D K Suresh has done so many things here in uh, not only in R R Nagar, entire, and last time he was the only one person through Congress uh, represented the parliament. He is coming, no doubt.
ಗೊತ್ತವ್ರು ನಿಮ್ಗೆ?
ಹಾಂ, ನಾನು ಹಾರ್ಟ್ ಆಪರೇಷನ್ ಮಾಡಿಸ್ಕೊಂಡಿರೋದು ಅಲ್ಲೇ.
ಅಲ್ಲೇ ಮಾಡಿಸ್ಕೊಂಡ್ರಾ? ಬಂದ್ ಮಾತಾಡ್ಸಿದ್ರ ಏನಾದ್ರು?
ಮಾತಾಡ್ತಾರೆ.
ಈಗ BJP ಜಯದೇವ ಹಾಸ್ಪಿಟಲ್ ಅವ್ರು ನಿಂತಿದ್ದಾರೆ, doctor Manjunath.
D K Shivakumar.
D K Suresh. ಯಾಕೆ DK Suresh?
ಎಲ್ಲ ಅನುಕೂಲ ಮಾಡಿಕೊಟ್ಟಾರಲ್ಲ ಅದಕ್ಕೆ.
ಏನೇನ ಅನುಕೂಲ ಆಗಿದೆ?
ಎಲ್ಲ ರೋಡೆಲ್ಲ ಚೆನ್ನಾಗಾಗೈತೆ, ಕುತ್ಕೊಳಕ್ ಜಾಗ ಚೆನ್ನಾಗೈತೆ, ಏನಿಲ್ಲ.
ಅವ್ರು ಬರ್ಲಿ ಅಂತನಾ?
ಅವರೇ ಬರಲಿ.
ಓಕೆ, ಈಗ ಅವ್ರ ಗ್ಯಾರಂಟಿಗಳೆಲ್ಲ ಇಷ್ಟ ಆಗಿದೆ Congress ಅವ್ರು ನಿಮ್ಗೆ?
ಎಲ್ಲ ಆಗೈತೆ, ಏನೈತೆ, ಎಲ್ಲ ಕೊಡ್ತಾವ್ರಲ್ಲ.
ಇವಾಗ ಇಲ್ಲಿ Congress ಬಂದಿದೆ ಎರಡು ಸರಿ ಕಂಟಿನ್ಯೂ. ಸೊ ಈಗ BJP ಹೊಸ ಕ್ಯಾಂಡಿಡೇಟ್ ಡಾಕ್ಟರ್ ಮಂಜುನಾಥ್ ಅವರು, ಯಾರು ಬಂದ್ರೆ ಚೆನ್ನಾಗಿರುತ್ತೆ?
ಡಿ ಕೆನೇ ಬರೋದು, Suresh Suresh ಬರೋದಲ್ಲ.
D K
Is a very good national wide, is having a good name doctor. Doctor should be a doctor. He should not enter to the politics. Politics is worst. D K Suresh has done so many things here in uh, not only in R R Nagar, entire, and last time he was the only one person through Congress uh, represented the parliament. He is coming, no doubt.
D K Suresh work ಬಗ್ಗೆ ಹೇಳೋದಾದ್ರೆ ಸರಿ, ಕಂಟಿನ್ಯೂ ಎರಡು ಸರಿ ಗೆದ್ದಿದ್ದಾರೆ, ಈಗ ಹ್ಯಾಟ್ರಿಕ್ ನೋಡ್ತಾ ಇರೋದು ಅವರು.
ಹೌದು,
ಸೊ ಹೆಂಗ್ ಅನಿಸ್ತಾ ಇದೆ ಅವ್ರ ಕೆಲ್ಸಗಳೆಲ್ಲ ನೋಡಿದಾಗ?
ಕೆಲಸಗಳು super as far as concern. ಏನು ಅಂದರೆ ಇಲ್ಲಿ ಎಮ್ ಎಲ್ ಎ ಬಂದ್ಬಿಟ್ಟು BJP ಇರ್ಬೋದು ಆರ್ ಆರ್ ನಗರಕ್ಕೆ, ಬಟ್ ಕನಕಪುರದಿಂದ ಹಿಡಿದು up to the airport he has done.
Okay, ಈಗ ಮಂಜುನಾಥ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅವರು
Manjunath is a good doctor, but is he should not be an politician. Doctor should be a doctor.
doctor ಆಗಿ ಹಾ
See, ಡಾಕ್ಟ್ರಿಗೆ, ಲಾಯರ್ಗೆ, ಚಾರ್ಟೆಡ್ ಅಕೌಂಟೆಂಟ್ಸ್ಗೆ ಅವ್ರ ರಿಟೈರ್ಮೆಂಟೇ ಇಲ್ಲ. ಒಳ್ಳೆ ನೇಮ್ ಇದೆ, name in the sense as a doctor.
ಹಾಗೆ
Poli politics ಬರಲೇಬಾರ್ದಾಗಿತ್ತು.
ಇವಾಗ ಡಾಕ್ಟರ್ ಮಂಜುನಾಥ್ ನಿಂತ್ಕೊಳ್ತಾ ಇದಾರೆ ಈ ಕ್ಷೇತ್ರದಿಂದ, ಅವ್ರು ಬಂದ್ರೆ ಓಕೆ ಅಂತ ಅನ್ಸುತ್ತಾ ಇಲ್ಲ ಹೆಂಗೆ?
ಅದು ಅವರು ಇಲ್ಲಿವರೆಗೆ ಅವರು ಡಾಕ್ಟ್ರ್ ಆಗಿದ್ದಾರೆ, ಓಕೆ. ಅವರು ಅವ್ರ ಅವ್ರ ಕೆಲಸ ಅವ್ರು ನಡ್ಸ್ಕೊ ಬಂದಿದ್ದಾರೆ. ಮುಂದಕ್ಕೆ ಅವರು ರಾಜಕೀಯದಲ್ಲಿ ಯಾವ ಥರ ಮಾಡ್ತಾರೆ ಅಂತ ಅದನ್ನ ಮಾಡಿದ್ಮೇಲೆ ಗೊತ್ತಾಗುತ್ತೆ.
ಹೆಂಗೆ ಕೆಲಸ ಮಾಡಿದ್ರು ಸರ್ DK Suresh?
ಮಾಡಿದ್ದಾರೆ ಸರ್, ಚೆನ್ನಾಗಿ ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ ಎಲ್ಲ.
ಸೊ ಈಗ BJP ಯಿಂದ ಈಗ ಡಾಕ್ಟರ್ ಮಂಜುನಾಥ್ ಅವರು ನಿಂತ್ಕೋತಾ ಇರೋದು, ಕೆಲವರು ಅವ್ರಿಗೂ ಒಂದು ಚಾನ್ಸ್ ಕೊಡೋಣ ಅಂತ ಹೇಳ್ತಿದ್ದಾರೆ.
ಅದೇ ಅವರು ಒಳ್ಳೆ ಕ್ಯಾಂಡಿಡೇಟ್ ಸರ್, ಈಗ ಅದೇ ಬಂದಿರೋದು. ಸೊ ಮಂಜುನಾಥ್ ಅವರು ಒಳ್ಳೆ ಕ್ಯಾಂಡಿಡೇಟು, DK Suresh ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ.
ಮಂಜುನಾಥ್ ಅವರು ಒಳ್ಳೆ ಡಾಕ್ಟ್ರ್ ಇದ್ದಾರೆ, ಅವರು ಉತ್ತಮ ಸ್ನೇಹ ಜೀವಿಗಳು, ಅವ್ರಿಗೂ ಒಂದ್ಸರಿ ಅವಕಾಶ ಕೊಟ್ಟು ನೋಡೋಣ.
ಈಗ ಮೊದಲನೇ ಸರಿ ಅವ್ರು ಬಂದಿದ್ದಾರೆ, ಸೊ ಹ್ಯಾಂಡಲ್ ಮಾಡಕ್ ಆಗುತ್ತೆ ಅಂತ ಅನ್ಸುತ್ತೆ ರಾಜಕೀಯ ಅವ್ರಿಗೆ?
ರಾಜಕಾರಣ ಯಾಕೆ ಮಾಡೋಕ್ಕಾಗಲ್ಲ? ಯಾರು ರಾಜಕಾರಣನ ಹುಟ್ಟುತ್ತಾ ಬೈ ಬರ್ತಿಂದ ಯಾರು ಕಲ್ತ್ಕೊಬರಲ್ಲ. ಆ ಕ್ಷೇತ್ರಕ್ಕೆ ಬಂದಮೇಲೆ ಕ ಕಲಿಯೋದಲ್ವ? ಅವ್ರಿಗೂ ಒಂದ್ಸರಿ ಅವಕಾಶ ಕೊಟ್ಟು ನೋಡೋಣ.
DK Suresh ಕೆಲಸ ಬಗ್ಗೆ?
DK Suresh ಅವ್ರು ಕೆಲಸ ಮಾಡಿದ್ದಾರೆ, ಬಟ್ ಹೊಸದಾಗಿ ಇವ್ರು ಬಂದಿದ್ದಾರೆ. ಒಂದ್ಸರಿ ಭಾಜಪ ಮತ್ತೆ ಪ್ರಧಾನಿ ಆಗಬೇಕು ಮೋದಿಯವರು, ಅದಕ್ಕೋಸ್ಕರ ಮೋದಿಯವ್ರ ಕೈ ಬ- ಬಲಪಡಿಸೋಣ.
Sir Congress.
Congress D K Suresh.
Suresh sir.
ಏನಕ್ಕೆ sir D K Suresh?
Sir ಕೆಲವು ಕೆಲವರು ಕಾರ್ಯಕ್ರಮ ಚೆನ್ನಾಗಿ ಮಾಡಿದ್ದಾರೆ, ಜನಗಳಿಗೆ ಸುಮಾರು ಸಹಾಯಗಳು ಮಾಡಿದ್ದಾರೆ, ಬರ್ತಾರೆ ಸರ್.
ಈಗ ಎರಡ್ ಸರಿ ಇಲ್ಲಿ Congress ಅವರು DK Suresh ಗೆದ್ದಿರೋದು.
ಹ್ಞೂ
ಸೊ ಈಗ ಡಾಕ್ಟರ್ ಮಂಜುನಾಥ್ ನಿಂತ್ಕೊಡ್ತಾ ಇದ್ದಾರೆ,
ಆಗ ಗುಡ್ಡು ನಮಗೆ ಮಂಜುನಾಥ್ ಬಂದು ನಿಂತವ್ರೆ ಅಂದರೆ ಗುಡ್ಡು.
ಯಾಕೆ?
ಎಲ್ಲ ಅನುಕೂಲ ಮಾಡ್ತಾರೆ ಅವರು. ಹಾರ್ಟ್ ಆಪ್ರೇಷನ್ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಆದ್ದರಿಂದ ನಮ್ಗೆ ಒಳ್ಳೇದು.
ಗೊತ್ತಾ ಅವ್ರು ನಿಮ್ಗೆ?
ಹಾಂ, ನಾನು ಹಾರ್ಟ್ ಆಪ್ರೇಷನ್ ಮಾಡಿಸ್ಕೊಂಡಿರೋದು ಅಲ್ಲೇ.
ಅಲ್ಲೇ ಮಾಡಿಸ್ಕೊಂಡ್ರಾ?
ಹ್ಞೂ, ಮಾತಾಡ್ತಾರೆ,
ಬಂದ್ ಮಾತಾಡ್ಸಿದ್ರ ಏನಾದ್ರು? ಹಾ, ಖುಷಿ ಆಗುತ್ತೆ.
ನಮ್ಗೆ ಖುಷಿ ಆಗುತ್ತೆ. ಅವ್ರು ಬಂದು ಅವರೇ ಗೆಲ್ಲಬೇಕು.
ಅವರೇ ಗೆಲ್ಬೇಕು. ಹ್ಮ್ ಹ್ಮ್ ಸೊ ಏನು ಗೆದ್ರೆ ಏನೇನ್ ಮಾಡ್ಬೋದು ಅಂತ ಅನ್ಸುತ್ತೆ ನಿಮ್ಗೆ?
ನಾ ಏನೇನು ಮಾಡ್ಬೋದು ಅಂದರೆ ಬಡವ್ರ ಬಗ್ಗರಿಗೆಲ್ಲ ಎಲ್ಪ್ ಮಾಡ್ತಾರೆ, ಹಾರ್ಟ್ ಆಪ್ರೇಷನ್ ಆಗಿರೋರಿಗೆಲ್ಲ ಸ್ವಲ್ಪ ನೋಡ್ಕೋತಾರೆ.
ಅಲ್ಲ, ಗ್ಯಾರಂಟಿ ಅವ್ರು ನಡೆಯೋದು ನಡೆಯುತ್ತೆ, ಹಂಗಂತ ಇವ್ರು ಎಲ್ಲ ಮಾಡೋದಕ್ಕಾಗುತ್ತಾ?
ಹ್ಮ್ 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 ಇನ್ನ ಈ ಕಾನ್ಸ್ಟಿಟ್ಯೂನ್ಸಿಲಿ DK Suresh ಎರಡು ಸರಿ ಕಂಟಿನ್ಯೂ ಗೆದ್ದಿದ್ದಾರೆ. ಈಗ ಡಾಕ್ಟರ್ ಮಂಜುನಾಥ್ ನಿಂತ್ಕೊಳ್ತಾ ಇದ್ದಾರೆ.
ನಾವು ಅವ್ರು ಡಾಕ್ಟ್ರು ಈಗ ಬಂದರೆ ಡಾಕ್ಟ್ರದ್ದು ಏನು ಅಂತ ಹೇಳೋಣ ಲೆಕ್ಕ. ಇನ್ನು ಡಾಕ್ಟ್ರಿಗೂ ಇದಕ್ಕೂ ಎಲೆಕ್ಷನ್ಗೂ ಅವರು ಇಲ್ಲೆಲ್ಲ ಪಳಗಬೇಕಲ್ಲ ಅದನ್ನ.
ಹ್ಮ್ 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 ಸೊ ಕಷ್ಟ ಆಗುತ್ತೆ ಡಾಕ್ಟರ್ಗೆ.
ಡಾಕ್ಟ್ರ್ ಕಷ್ಟ ಆಗುತ್ತೆ, ಹೇಳೋಕ್ಕಾಗಲ್ಲ. ಡಿ ಕೆದು ಬರ್ಬೋದು.
ಹೆಂಗೆ ಎಲೆಕ್ಷನ್ ಹೆಂಗ್ ನಡೀತಾ ಇದೆ ಸರ್? ಯಾರು ಬರ್ಬೇಕು ಈ ಸಲ?
ಅದು ನಮ್ಗೆ ಗೊತ್ತಿಲ್ಲ ರೀ.
ಯಾಕೆ ಓಟು ಹಾಕಲ್ವಾ?
ನನ್ಗೆ ಗೊತ್ತಿಲ್ಲ. ಓಟ್ ಹಾಕ್ತೀವಿ, ನಮ್ಗೆ ಗೊತ್ತಿಲ್ಲ ಹೆಂಗೆ ನಡೀತದೆ.
ಹಾ ಹಾ ಅಲ್ಲ, ಇಲ್ಲಿ DK Suresh ಅವರು ಇದ್ದಾರೆ, ಡಾಕ್ಟರ್ ಮಂಜುನಾಥ್ ನಿಂತ್ಕೊಂಡಿದ್ದಾರೆ, ಜಯದೇವ್ ಹಾಸ್ಪಿಟಲ್ ಅವರು.
ಅದೆಲ್ಲ ಚೆನ್ನಾಗಿ ನಡೀತದೆ, ಚೆನ್ನಾಗಿ ನಡೀತದೆ ಅವ್ರದ್ದೆಲ್ಲ.
ಹಾ, ಯಾರು ಯಾರು ಬರ್ಬೇಕು?
ಅದೇ D K
DK Suresh ಬರ್ಬೇಕು. ಒಳ್ಳೆ ಕೆಲಸ ಎಲ್ಲ ಹೆಂಗೆ?
ಎಲ್ಲ ನಡೀತಾ ಅವ್ರ ನಡೀತದೆ.